ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಎಲ್ಲರೂ ಹೋರಾಟಗಾರರೇ. ನಾವಿಲ್ಲಿ ಬಂದಿರತಕ್ಕಂಥದ್ದು ಹೇಗಿದೆ ಅಂತಂದ್ರೆ, ನದಿ ಪಕ್ಕದಲ್ಲೋ ಅಥವಾ ಕೆರೆ ಪಕ್ಕದಲ್ಲಿ ಹೋಗಿ ಅಲ್ಲಿ ಓಡಾಡ್ತಾ ಇರ್ತಕ್ಕಂಥ ಮೀನಿಗೆ ನಿನಗೆ ನಾನು ಈಜು ಕಲಿಸ್ತೀನಿ, ನಿನಗೆ ನಾನು ಈಜು ಕಲಿಸ್ತೀನಿ ಅಂತೇಳಿ ಆ ಮೀನಿಗೆ ಹೇಳ್ದಂಗೆ, ಅಥವಾ ಹಿರಿಯರಾಗಿರ್ತಕ್ಕಂಥ ತಾತನಿಗೆ ಕೆಮ್ಮು ಕೆಮ್ಮು ಅಂತ ಕಲಿಸ್ತೀವಿ ಅಂತಕ್ಕಂಥ ರೀತಿ ಆಗಿದೆ. ಮುಳಬಾಗಿಲು ತಾಲೂಕವರಿಗೆ ಹೋರಾಟವನ್ನು ಹೇಳ್ಕೊಡ್ತಕ್ಕಂಥ ಅಷ್ಟೊಂದು ಬುದ್ಧಿವಂತರಲ್ಲ ಅವರು. ಕಾರಣ ಏನು ಅಂತಂದ್ರೆ, ಅನೇಕ ಹೋರಾಟಗಳು ಈ ತಾಲೂಕಲ್ಲಿ ಬೆಳೆದು ಬಂದಿದೆ. ಎಂ.ವಿ. ಕೃಷ್ಣಪ್ಪನವರ ಕಾಲದಲ್ಲಿ ಈ ತರ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ನೀರಿಗೆ ಅಂತ ಹೇಳಿ ಅವ್ರಿಗೆ ಗೊತ್ತಿದ್ದಿದ್ರೆ ಬಹುಶಃ ಆ ಮನುಷ್ಯ ಏನಾದರೂ ಮಾಡಿ ಈ ಕೋಲಾರ ಜಿಲ್ಲೆಗೆ, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನೂ ಸೇರಿ, ಯಾಕಂದ್ರೆ ಅವರು ಅಲ್ಲಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು, ಚಿಕ್ಕಬಳ್ಳಾಪುರದಿಂದನೂ ಆಗಿದ್ರು. ಅವರು ರಾಜಕೀಯಕ್ಕೆ ಬರಬೇಕಾದ್ರೆ ಮೋತ್ಕುಪಲ್ಲಿ ಕೃಷ್ಣಪ್ಪನವರು "ನೀನು ಡೆಲ್ಲಿಗೆ ದೊರೆನ ತಲ್ಲಿಗೆ ಬಿಡ್ಡೆ" ಅಂತ ಹೇಳಿ ಹೇಳ್ತಾ ಇದ್ರು. ನಾವು ಅವ್ರಿಗೂ ಎಲೆಕ್ಷನ್ ಮಾಡಿದ್ದೀವಿ, ಅವರ ಧರ್ಮಪತ್ನಿ ಬಿಳ್ಳಮ್ಮನವ್ರಿಗೂ ನಾವು ಚುನಾವಣೆ ಮಾಡಿದ್ದೀವಿ. ಆ ಕೃಷ್ಣಪ್ಪನವ್ರಿಗೆ ಈ ತರ ತೊಂದರೆ ಆಗ್ಬೋದು ಈ ನಮ್ಮ ಜಿಲ್ಲೆಗೆ ಅಂತ ಗೊತ್ತಿದ್ದಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ತಾ ಇದ್ರು. ಆದರೆ ಆಗಿನ ಪರಿಸ್ಥಿತಿನೇ ಬೇರೆ, ಈಗಿನ ಪರಿಸ್ಥಿತಿ ಏನು ಅಂತಂದ್ರೆ, ನಮ್ಮ ಸ್ನೇಹಿತರು ಹಾಡು ಹೇಳಿದ್ರಲ್ಲ, ಪರಿಸರ ಸಂಪೂರ್ಣವಾಗಿ ಏರ್ಪೇರಾಗೋಗಿದೆ, ಎಕಾಲಜಿ ಇಂಬ್ಯಾಲೆನ್ಸ್ ಆಗಿದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಹೋರಾಟ ನಾವು ಮಾಡಲೇಬೇಕಾದಂಥ ಪರಿಸ್ಥಿತಿ ಅನಿವಾರ್ಯವಾಗ್ತಾ ಇದೆ. ಆರ್ ವೆಂಕಟರಾಮಯ್ಯನವರು ಮಾರ್ಕ್ಸಿಸ್ಟ್ ಕಮ್ಯುನಿಸ್ಟ್ ಪಾರ್ಟಿಯಿಂದ ಶಾಸಕರಾಗಿದ್ದಂಥ ಸನ್ನಿವೇಶದಲ್ಲಿ ಹಲವಾರು ವಿಷಯಗಳೆಲ್ಲ ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ಈ ಒಂದು ನೀರಿನ ಪರಿಸ್ಥಿತಿ ಆ ಸಂದರ್ಭದಲ್ಲಿ ಅರ್ಥ ಆಗಿರಲಿಲ್ಲ. ಯಾಕಂದ್ರೆ ಅವ್ರಿಗೆ ವಿಪರೀತವಾದಂಥ ವೇಳೆ ಕೊಡ್ತಾ ಇದ್ರು ಅಸೆಂಬ್ಲಿಯಲ್ಲಿ ಮಾತಾಡೋದಕ್ಕೆ ಇವ್ರು ನಮ್ಮ ಆರ್ ವೆಂಕಟರಾಮಯ್ಯನವ್ರಿಗೆ. ಯಾಕಂದ್ರೆ ಸಿಪಿಎಂ ಇಂದ ಇಬ್ಬರೇ ಆಯ್ಕೆ ಆಗಿದ್ದು, ಅವ್ರಿಗೆ ಜಾಸ್ತಿ ಟೈಮ್ ಕೊಡ್ತಾ ಇದ್ರು.
ಟೈಮ್ ಓವರ್ ಆಗೋಯ್ತು.
ಅಟ್ಲೀಸ್ಟ್ ಅವ್ರು ಫೋಕಸ್ ಆದ್ರೂ ಮಾಡ್ತಾ ಇದ್ರು.
ಟೈಮ್ ಓವರ್ ಆಗೋಯ್ತು.
ಅವರಿಗೆ ಬಹಳಷ್ಟು ಕೆಚ್ಚಿತ್ತು, ಜನಕ್ಕೆ ಕೆಲಸ ಮಾಡಬೇಕು ಅಂತೇಳಿ.
ಓ, ಯಾಕೋ ನಿದ್ದೆ ಮಾಡ್ತೀಯಾ?
ಆವಾಗ ಪರಿಸ್ಥಿತಿನೇ ಒಂಥರ ಇತ್ತು. ಹೋರಾಟಕ್ಕೆ, ಮಾತಿಗೆ ಒಂದು ನಿಷ್ಕರ್ಷೆ ಮಾಡ್ತಾ ಇರ್ತಕ್ಕಂಥ ಒಂದು ನಾಯಕ ಅಂದರೆ ನಮ್ಮ ಆಲಂಗೂರು ಸೀನಣ್ಣ.
ಹೋಗೋಕ್ಕಾಗಿಲ್ಲ. ಹೌದು, ಮುಗಿಸ್ಕೊಂಡು.
ಆಲಂಗೂರು ಸೀನಣ್ಣ ಯಾರಿಗಾದ್ರೂ ಏನಾದರೂ ಮಾತು ಕೊಟ್ಟಿದ್ದಾನೆ ಅಂದ್ರೆ ಹಿಂದಕ್ಕೆ ಹೋಗ್ತಕ್ಕಂಥ ವಾಯ್ಸೇ ಇರಲಿಲ್ಲ ಹತ್ರ. ಹೊಳಲಿ ಕೆರೆಯಲ್ಲಿ 500 ಬೋರ್ವೆಲ್ ಹಾಕಿ ಕೆಜಿಎಫ್ಗೆ ನೀರು ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಯೋಜನೆಗೆ 345 ಕೋಟಿ ಮಂಜೂರು ಮಾಡಿದ್ರು. ಸಾವಿರ ಸಾವಿರ ಅಡಿ ಶಿಫಾನ್ ಬೋರ್ವೆಲ್ ಹಾಕ್ತಕ್ಕಂಥದ್ದು ಹೊಳಲಿ ಕೆರೆಯಲ್ಲಿ ಸಾವಿರ ಸಾವಿರ ಅಡಿ ಶಿಫಾನ್ ರಿಗ್ಸ್ ಅಂತ ಆ ರಿಗ್ಗಳು ಹಾಕಿ ಕೆಜಿಎಫ್ ನೀರು ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಮಂಜೂರು ಮಾಡಿಬಿಟ್ರು. ಅಮೌಂಟು ರಿಲೀಸ್ ಆಗೋಯ್ತು. ತಂಬಾರ್ಲಹಳ್ಳಿ, ಜಯಮಂಗಲ, ತಂಬಾರ್ಲಹಳ್ಳಿ, ಮದ್ನಾಯಕನಹಳ್ಳಿ, ಗೊಲ್ಲಹಳ್ಳಿ, ಕಾಮಧೇನಹಳ್ಳಿ, ದೊಡ್ಡ ಕಾಮಧೇನಹಳ್ಳಿ ಅಲ್ಲಿವರೆಗೂ ಅದರ ಪೈಪ್ ಲೈನ್ಸ್ ಆಗೋಯ್ತು. ಕೆಜಿಎಫ್ವರೆಗೂ ಪೈಪ್ ಲೈನ್ ಆಗೋಯ್ತು. ನಾನು ಹೇಳಿದೆ, ಬೈರೇಗೌಡ್ರೆ, ಈ ಥರ ಎಲ್ಲ ಮಾಡಕ್ ಹೋಗ್ಬೇಡಿ, ನೀವು 500 ಬೋರ್ವೆಲ್ ಹೊಳಲಿ ಕೆರೆಯಲ್ಲಿ ಹಾಕಿ ಒಂದೊಂದು ಸಾವಿರ ಅಡಿ ಬೋರ್ವೆಲ್ ಹಾಕಿದ್ರೆ ಕೆರೆ ಸುತ್ತ ಇರ್ತಕ್ಕಂಥ ಗ್ರಾಮಗಳು ಕಮ್ದಟ್ಟಿನೋ, ಕಾಮನೂರೋ, ಬೆಲ್ಲಂಬಳ್ಳಿನೋ, ದೊಡ್ಡಗಾನಹಳ್ಳಿನೋ, ಮಲ್ಲಪ್ಪನಹಳ್ಳಿನೋ, ದೇವರಾಜ ಸಮುದ್ರನೋ, ಚೋಳಂಗಟ್ಟನೋ, ಅಲುಮನಹಳ್ಳಿವರೆಗೂ ಮಾತ್ರ ಅಲ್ಲ, ಮುಡಿಗೂರ್ವರೆಗೂ ಕೂಡ, ಅಲ್ಲಿಂದ ತಾಯಲೂರ್ವರೆಗೂ ಕೂಡ ಇಡೀ ಭೂಮಿ ಕಂಪ್ಲೀಟ್ ಆಗಿ ಬರಡಾಗೋಗುತ್ತೆ. ಈ ಕೆಲಸ ಮಾಡಬೇಡಿ ಬೈರೇಗೌಡ್ರೆ ಅಂತ ಹೇಳಿದ್ರೆ, ಅದರಿಂದ ನಾವು ಅವರಿಬ್ಬರು ಕೂಡ 2 ವರ್ಷ ಮಾತಾಡಲೇ ಇಲ್ಲ. ಬೈರೇಗೌಡರು ನಾವು ಮಾತಾಡಲೇ ಇಲ್ಲ, 2 ವರ್ಷ ಮಾತಾಡಿಲ್ಲ. ಆ ಹೋರಾಟನ ನಾವು ನಂಗ್ಲಿ ಚಂದ್ರಶೇಖರ್ ಅವರು ಇವತ್ತು ನೆನೆಸ್ಕೋಬೇಕು ನಾನು. ನಂಗ್ಲಿ ಚಂದ್ರಶೇಖರ್ ಅವರು ನಾವು ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಆ ಯೋಜನೆ ಬಿಡಬೇಕು, ಕೈ ಬಿಡಬೇಕು. ಮುಳಬಾಗಲ್ ತಾಲೂಕಿನ ಆವಣಿ ಹೋಬಳಿ ಮತ್ತು ದುಗ್ಗಸಂದ್ರ ಹೋಬಳಿ ಎರಡೂ ಹೋಬಳಿಗಳು ಬಹಳ ಎಫೆಕ್ಟ್ ಆಗ್ತದೆ. ಆ ಕಡೆ ಉತ್ತೂರು ಹೋಬಳಿ ಎಫೆಕ್ಟ್ ಆಗ್ತದೆ, ಆ ಬೇತಮಂಗಲ ಹೋಬಳಿ ಎಫೆಕ್ಟ್ ಆಗ್ತದೆ, ಎಲ್ಲ ಹೋಬಳಿಗಳು ಬಹಳ ತೊಂದರೆ ಆಗ್ತದೆ. ಅದನ್ನು ಬಿಡಬೇಕು, ಕೈ ಬಿಡಬೇಕು ಅಂತ ಹೋರಾಟ ಬಹಳ ರಾತ್ರಿ ಹಗಲು ಎಲ್ಲ ಮಾಡಿದ್ವಿ. ಕಡೆಗೆ ಅವರು ಪಂಪ್ ಮಾಡಬೇಕು ಅಂತ ಜಾಕ್ವೆಲ್ ಮಾಡಿದ್ರು. ಆ ಜಾಕ್ವೆಲ್ ಒಳಗೆ ಸತ್ತೋಗಿರ್ತಕ್ಕಂಥ ಹಸುನ ತಗೊಂಡೋಗಿ ಹಾಕಿಸಿ ಆ ಹಸು ಕಾಂಪನ್ಸೇಷನ್ ಕೊಡೋವರೆಗೂ ನಾವು ಕಾಂಕ್ರೀಟ್ ಹಾಕ್ಸೋದಿಲ್ಲ ಅಂತಂತೇಳಿ ಹೇಳಿ CISF force, military ಮತ್ತೆ ರಿಸರ್ವ್ ಪೊಲೀಸ್ ಎಲ್ಲ ಹಾಕಿದ್ರಲ್ಲಿ. ನಾನು ಏನ್ ಯಲ್ಲಪ್ಪ ರೆಡ್ಡಿ ಅವ್ರನ್ನ, ಸುರೇಶ್ ಹುಬ್ಳಿಗೆ ಅವ್ರನ್ನ, ಮನೇಕಾ ಗಾಂಧಿ ಅವ್ರನ್ನ ಎಲ್ಲ ಕೂಡ ಕರ್ಕೊಂಡ್ಬಂದಿದ್ದೆ ನಮ್ಮೂರಿಗೆ. ದೊಡ್ಡ ಹೋರಾಟ ಮಾಡಿದ್ವಿ.
ಆಲಂಗ ಶ್ರೀನಿವಾಸ್ ಒಂದೇ ಮಾತು ಹೇಳಿದ್ರು, ಏಯ್ ಶ್ರೀನಿವಾಸ್ ಗೌಡ, ಅವ್ರ ಮಾವ ಅಂತೆ, ಮಾವ ಮಾವ, ಹೇ ಬಾವ ಶ್ರೀನಿವಾಸ್ ಗೌಡ, నువ్వేమన్నా బైరేగౌడ పరంగాన ఉంటే, గవర్నమెంట్ పరంగాన ఉంటే, నేను ಹೊಳಲಿ ಪ್ರಕಾಶ್ ಪరంగాన ఉంటే ಈ ಯೋಜನೆ ఆయన పిలిచేది ಅಂತ ಹೇಳಿ. ಆ ಥರ ಶ್ರೀನಿವಾಸ್ ಗೌಡರು ಕೂಡ ಆ ಸಂದರ್ಭದಲ್ಲಿ ಇಂತಹ ಪರಿಸ್ಥಿತಿ ಕ್ರಿಯೇಟ್ ಆಗ್ತದೆ ಅಂತಂದಿದ್ರೆ ಈ ನೀರಾವರಿ ಹೋರಾಟ ಬಹುಶಃ ಜಿಲ್ಲಾದ್ಯಂತ ಅವರು ಬಹಳ ಹೆಮ್ಮರವಾಗಿ ಕೂಡ ಬೆಳೆಸ್ತಾ ಇದ್ರು ಅಂತಕ್ಕಂಥದ್ದೊಂದು ನೋವು ನನಗೆ ಇವತ್ತಾಗ್ತದೆ.